ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವುದೂ ಕೇಸಿನ ಕಂಡು ಬಂದಿಲ್ಲ. ಸದ್ಯ ಬರುವ ಲಕ್ಷಣಗಳು ಇಲ್ಲ. ಸೋಂಕಿತ ಹಕ್ಕಿಯಿಂದ, ಅಂದ್ರೆ ಸೋಂಕಿತ ಕೋಳಿಯಿಂದ, ಪೋಲ್ಟ್ರಿಯಲ್ಲಿ ಜಾಸ್ತಿ ಅದು, ಸೋಂಕಿತ ಕೋಳಿಯಿಂದ ಕೋಳಿಗೆ ಹರಡಿ ಅದು ಹ್ಯಾಂಡಲ್ ಮಾಡೋ ಮನುಷ್ಯಾಗ, ಅಂದ್ರೆ ಅದು ಕೋಳಿ ದೇಖರೇಖೆ ಮಾಡೋ ಮನುಷ್ಯನಲ್ಲಿ ಭಾಳ ಕಾಣ್ತದೆ ಅದು. ಕೋಳಿ ಮಲದಿಂದ ಬರ್ಬೋದು, ಕೋಳಿ ಜ್ವರದಿಂದ ಬರ್ಬೋದು. ಕೋಳಿ ಜ್ವರಕ್ಕೆ ಲಕ್ಷಣಗಳು ಕೆಮ್ಮು, ಜ್ವರ ಇರ್ತದೆ, ಮೈಕೈ ಹೊಡಿಯೋದು, ಗಂಟಲು ಬೇನೆ. ಕೋಳಿ ಮಾಂಸ ಹಸಿದು ತಿಂದ್ರೆ ಬರೋ ಶಕ್ಯತೆ ಇದೆ, ಅದು ಕುದಿಸಿ ತಿನ್ನಬೇಕು. ತತ್ತಿ ಆಗಲಿ ಕೋಳಿ ಮಾಂಸ ಆಗಲಿ ಅದು ಕುದಿಸಿ ತಿಂದ್ರೆ ಏನಾಗೋಲ್ಲ, ಥ್ರೂ ಆಗಿ ಕುದಿಸಿ ತಿನ್ನಬೇಕು. ಇದು ತಡೆಗಟ್ಟೋದು ಆ ಬಂದ ಕೋಳಿಯಿಂದ ದೂರ ಇರೋದು, ಆ ಕೋಳಿಗಳನ್ನು ಕೊಲ್ಲೋದು. ಆ ಕೋಳಿಯಿಂದ, ಸೋಂಕಿತ ಕೋಳಿಯಿಂದ ಅಲ್ಲಿ ಹ್ಯಾಂಡಲ್ ಮಾಡೋ ಮನುಷ್ಯ, ಅಂದ್ರೆ ಅದಕ್ಕೆ ದೇಖರೇಖೆ ಮಾಡೋ ಮನುಷ್ಯನಲ್ಲಿ ಬರೋದು ಹೆಚ್ಚ. ಅಂಥ ಮನುಷ್ಯನಲ್ಲಿ ಲಕ್ಷಣಗಳು ಕಂಡಿದ್ರಿಂದ ಅವನಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಬೇಕು. ಲಕ್ಷಣಗಳು ಮೇನ್ ಅಂದರೆ ಮೈಕೈ ಹೊಡೆಯೋದು, ಕೆಮ್ಮು, ಜ್ವರ, ಕಣ್ಣು ಕೆಂಪಾಗೋದು, ಗಂಟಲ ಬೇನೆ. ಮನುಷ್ಯನಿಂದ ಮನುಷ್ಯನಿಗೆ ಹರಡೋದು ಭಾಳ ಕಡಿಮೆ. ಹಕ್ಕಿಯಿಂದನೇ ಬರೋದು ಮನುಷ್ಯನಿಗೆ ಸಾಧ್ಯತೆ ಇರ್ತದೆ. ಅವು ಹಕ್ಕಿಗಳಿದ್ದ ಜಾಗದಲ್ಲಿ ಹೋಗಿ ಮನುಷ್ಯ ಅಡ್ಡಾಡಿದ್ರೆ ಆ ಗಾಳಿಯಿಂದನೂ ಆಗ್ಬೋದು, ಆ ಅಟ್ಮಾಸ್ಫಿಯರ್ದಿಂದ ಮನುಷ್ಯನ ವೈರಲ್ ಇನ್ಫೆಕ್ಷನ್ ಅದು. ಮನುಷ್ಯ ಅಲ್ಲಿ ಪೋಲ್ಟ್ರಿಯಲ್ಲಿ ಹೋಗಿ ಅಡ್ಡಾಡಿದ್ರೆ, ಅದು ಕೂಡ ನೀರು ಕುಡಿದ್ರೆ, ಬೇಡ ನೀರಿನಲ್ಲಿ ಕೈ ತೊಳ್ಕೊಂಡು ತಾ ಕೈಲಿ ಹಂಗೆ ಊಟ ಮಾಡಿದ್ರೆ ಇಷ್ಟು ಆಗೋ ಚಾನ್ಸ್ ಇರ್ತದೆ. ಅದು ತಡೆಗಟ್ಟಬೇಕಾದ್ರೆ ನೀವು ಸ್ವಚ್ಛತೆಯನ್ನು ಕಾಪಾಡಬೇಕು, ಸಾಬೂನದಿಂದ ಕೈ ತೊಳೆಯಬೇಕು, ಮನುಷ್ಯಾಗ ತೆ- ಊಟ ಮಾಡೋದು, ಬಾಯಲ್ಲಿ ಹಾಕೋದು ಮಾಡಬಾರ್ದು. ಆ, ಸೋಂಕಿತ ಮನುಷ್ಯ ದವಾಖಾನಿಗೆ ತೋರಿಸೋದು ಮೇನ, ಆಮ್ಯಾಗ ಆರಾಮ್ ಮಾಡಬೇಕು. ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ವೈದ್ಯರಿಗೆ ಸಂಪರ್ಕ ಮಾಡ್ಬೋದು. ಹಂಗೇನಾದ್ರು ಭಾಳ ತ್ರಾಸಿದ್ರೆ ನಾವು ಅಡ್ಮಿಟ್ ಮಾಡಿ ನಮ್ಮ ಕೈಲಿ ಸೌಲಭ್ಯ ಇದೆ, ನಾವು ಅದಕ್ಕೆ ಇಂಜೆಕ್ಷನ್ಗಳಿಗೆ ನಮ್ಮಲ್ಲಿ ತಯಾರಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.